ಇವತ್ತು ಸಣ್ಣ ತಮ್ಮ ಬಂದಾನು ಬೆಂಗಳೂರಿಂತ್ರ. ಆದ್ರೆ ಬೆಂಗಳೂರಾಗಿದ್ದಾಗನ ನನಗೆ ಆರ್ಡರ್ ಮಾಡಿದ್ದ ಅವನ. ಇಡ್ಲಿ ವಡ ನಮಗೆ ಮಾಡಕ್ಕೆ ಹೇಳ್ಯಾರ. ಇವ್ರೇನು ಮಾಡ್ಯಾರ?
ಪಟ್ ಮಾಡ್ಯಾರಿ.
ಹಾಂ, ಪಡ್ ಮಾಡ್ಯಾರ ನೋಡ್ರಿ.
ಎರಡು ಶೇರ್ ಮಾಡೋದು ಈಗ.
ಏನು ತಿನ್ನೋದೀಗ? ಮುಂಜಾನೆ ಐಸ್ ಕ್ರೀಮ್ ತಿನ್ನತ್ತ ಕೆಂಪಿ.
ಏನ್ ತಿಳಿತೈತಿ ನಿಂಗೆ ಅದ್ರಾಗ?
ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಭಾಳ ದಿನ ಆತು ನಾನು ಡೈಲಿ ಲಾಗ್ ಶೇರ್ ಮಾಡೋಕ್ಕಾಗಿರಲಿಲ್ಲ. ಇವತ್ತೇನೈತಿ ನನ್ನ ಡೈಲಿ ರುಟೀನನ್ನು ಶೇರ್ ಮಾಡಕತ್ತೀನಿ. ಇವತ್ತಿನ ದಿನ ಏನೆಲ್ಲ ನಡೀತೈತೆ ಅಂತ ಹೇಳಿ. ಮತ್ತು ಕಾವೇರಿ ಡ್ಯೂಟಿಗೆ ಹೋದ್ಲ ರೀ. ಇವತ್ತು ಸ್ಯಾಟರ್ಡೆ. ಕಾವೇರಿ ಡ್ಯೂಟಿಗೆ ಹೋದ್ಲ. ಆಕೆ ಹೋದಾದ ನಂತರನ ಸ್ಟಾರ್ಟ್ ಮಾಡ್ಕೊಂಡೆ. ಯಾಕಂದ್ರೆ ಸ್ವಲ್ಪ ಬ್ಯುಸಿನೇ ಇದ್ದೆ ಬೆಳಗ್ಗೆಯಿಂದ. ಏನಪ್ಪ ಅಂತ ಪರಿ ಬ್ಯುಸಿ ಏನು ಮಾಡಕತ್ತಿದ್ದೆ ಅಂತಂದ್ರೆ ಏನೇನೆಲ್ಲ ಆಗೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ ಸ್ನೇಹಿತರೆ, ಇವತ್ತಿನ ಲಾಗ್ನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ ನೋಡ್ರಿ. ಮತ್ತು ಬಿಸ್ನೆಸ್ಸಲ್ಲಿ ಯಾರಿಗಾದ್ರೂ ಏನಾದರೂ ಬೇಕಿದ್ರೆ ಖಂಡಿತವಾಗ್ಲೂ ಆರ್ಡರ್ ಮಾಡಿರಿ. ಫ್ರೆಶ್ ಆಗಿ, ಕ್ವಿಕ್ಕಾಗಿ, ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ವಿಡಿಯೋನ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತು ಸಣ್ಣ ತಮ್ಮ ಬಂದಾನು ಬೆಂಗಳೂರಿಂತ್ರ. ಆದ್ರೆ ಬೆಂಗಳೂರಾಗಿದ್ದಾಗನ ನನಗೆ ಆರ್ಡರ್ ಮಾಡಿದ್ದ ಅವನ. ನಾ ಬಂದ ತಕ್ಷಣ ಬೆಳಗ್ಗೆ ಬೆಳಗ್ಗೆ ನನಗೆ ನಿನ್ನ ಕೈಯಾರ ಇಡ್ಲಿ, ವಡಾ, ಚಟ್ನಿ, ಸಾಂಬಾರು ಎಲ್ಲ ಬೇಕು ನೋಡುವ ನನಗಂತ ಹೇಳಿ. ಸೊ ಹಿಂಗಾಗಿ ಬೆಳಗ್ಗೆ ಬೆಳಗ್ಗೆನೆ ಇವತ್ತು Special Tiffin ನೋಡ್ರಿ, ವಡಾ ಮಾಡಾಕತ್ತೀನಿ. ಇಲ್ಲೇ ಇಡ್ಲಿ ಇನ್ನೊಂದು ಬ್ಯಾಚ್ ಹಾಕೀನಿ. ಇಲ್ಲಂತೂ ಸಖತ್ತಾಗಿ ಸಾಂಬಾರು ಮಾಡೀನಿ, ನೋಡ್ತಾ ಇರ್ಬೋದು. ಮಸ್ತ್ ಘಮ ಘಮ ಅನ್ನತೈತಿ ಮನೆಯೆಲ್ಲ. ಸಾಂಬಾರು ಮಾಡೀನಿ. ಇಲ್ಲೊಂದಿಷ್ಟು ಈಗ ವಡಾ ಫ್ರೈ ಮಾಡಿಟ್ಟಿ ನೋಡ್ರಿ, ತೆಗ್ದೀನಿ. ಇದ್ರಾಗ ಬ್ಯಾಟ್ರ್ ಕಲಸಿದ್ದೆ ನಾನು. 1 kg ಪೂರ ಇಡ್ಲಿ ರವಾನ ಮಿಕ್ಸ್ ಮಾಡಿ ಕಲಸಿದ್ದೆ ರಾತ್ರಿನ. ಆಮೇಲೆ ಇಲ್ಲಿ ಬಂದರೆ ಚಟ್ನಿ ನೋಡ್ರಿ, ಕೊಬ್ಬರಿ ಚಟ್ನಿ ಮಸ್ತಾಗಿ ಒಗ್ಗರಣೆನೂ ಹಾಕೀನಿ. ಇಲ್ಲೇ ಇಡ್ಲಿ ಎತ್ತಿಟ್ಟಿ ನೋಡ್ರಿ. ಒಂದು 2 ಬ್ಯಾಚ್ ಮಾಡೀನಿ ಈಗ. ಈಗ 3ನೇ ಬ್ಯಾಚ್ ಹಾಕೀನಿ ರೀ. ಸೊ ಮಸ್ತಾಗಿ ಇಡ್ಲಿ, ವಡಾ, ಚಟ್ನಿ, ಸಾಂಬಾರು ಎಲ್ಲ ಇವತ್ತು. ಸ್ನೇಹಿತರೆ, ನಾನು ಸದ್ಯದರಲ್ಲೇ ಮತ್ತೆ ರೆಸಿಪಿ ಚಾನಲ್ನ ರೀ ಓಪನ್ ಮಾಡೋಕ್ಕಿದ್ದೀನಿ. ಅಂದ್ರೆ ಅಲ್ಲಿ ಮತ್ತೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಿದ್ದೀನಿ. ಸೊ ನಿಮಗೆಲ್ಲ ಯಾವ ರೆಸಿಪಿ ಬೇಕು ನನಗೆ ಖಂಡಿತವಾಗ್ಲೂ ನೀವು ಕಮೆಂಟ್ಸಲ್ಲೇ ಹಾಕಿದರೆ ನಾನು ಅದನ್ನು ಕಂಟಿನ್ಯೂ ಆಗಿ ನೀವು ಕೇಳಿದಂಥ ರೆಸಿಪಿಗಳನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ನಿಮಗೆ ಪರ್ಟಿಕ್ಯುಲರ್ ಆಗಿ ಯಾವುದಾದ್ರೂ ರೆಸಿಪಿ ಬೇಕಿದ್ದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಲಾಗ್ ಚಾನಲಲ್ಲಿನೂ ಇರ್ತೈತಿ, ಹಾಗೇನ ಡಿಟೇಲ್ ಆದ ರೆಸಿಪಿ ಚಾನಲಲ್ಲಿನ ಕಂಟಿನ್ಯೂ ಮಾಡ್ಬೇಕಂತ ಮಾಡೀನಿ ಸ್ನೇಹಿತರ, ಅದಕ್ಕೋಸ್ಕರ. ಸೊ ಬಂದ್ಬಿಡ್ರಿ ನಮ್ಮ ಮನೆಗೆ ನಾಷ್ಟಕ್ಕೆ. ಬಿಸಿ ಬಿಸಿ ವಡ ಅಂತೂ ಮಸ್ತಾಗಿ ಕ್ರಿಸ್ಪಿಯಾಗಿ ಮಸ್ತ್ ರೆಡಿ ಆಗ್ಯಾವು, ನೋಡ್ತಾ ಇರ್ಬೋದು.
ಸರಿ ಸ್ನೇಹಿತರೆ, ಈಗೇನೈತಿ ಮನೆಗೆ ಕೊಟ್ಟು ಕಳಿಸ್ಬಿಡ್ತೀನಿ. ಯಾಕಂದ್ರೆ ಎಲ್ಲರೂ ಇಲ್ಲಿ ಬರ್ಲಿಕ್ಕೆ ಆಗಂಗಿಲ್ಲ. ಅಪ್ಪಾರ ಮನೆಗೆಲ್ಲ ಪ್ಯಾಕ್ ಮಾಡಿ ಕೊಟ್ಟು ಕಳಿಸ್ಬಿಡ್ತೀನಿ. ಇವತ್ತು ಸ್ಯಾಟರ್ಡೆ, ಮಕ್ಳು ಸ್ಕೂಲಿಗೆ ಹೋಗ್ಯಾರ. ಸೊ ನನ್ನ ಮಗನ ಫೇವ್ರೇಟ್ ಅಲ್ಲ, ಸೊ ಅವನಿಗೋಸ್ಕರ ಒಂದಿಷ್ಟು ಎತ್ತಿಟ್ಟಿನಿ ವಡ ಬ್ಯಾಟರ್. ಅವನಿಗೆ ಉದ್ದಿನ ವಡ ಅಂದ್ರೆ ಭಾಳ ಇಷ್ಟ. ಫ್ರೈಡ್ ಐಟಮ್ಸ್ ಒಳಗಂದ್ರೆ ಉದ್ದಿನ ವಡ ಒಂದು ಭಾಳ ಪಂಚಪ್ರಾಣದಿಂದ ತಿಂತಾನವ. ಅದಕ್ಕೋಸ್ಕರ ಅವನಿಗೂ ಎತ್ತಿಟ್ಟೀನಿ. ಸ್ಕೂಲಿಂದ ಬಂದ ತಕ್ಷಣ ಹಾಕಿ ಕೊಡ್ತೀನಿ. ಆಮೇಲೆ ಏನೈತಿ, ತಂಗಿ ಡ್ಯೂಟಿಗೆ ಹೋದ್ಲ ರೀ. ಮಾಮ ಇದಾರಂತ, ಮಾಮಾಗ ಇಲ್ಲಿಗೆ ಬರಕ್ಕೆ ಹೇಳೀನಿ ಟಿಫನಿಗೆ. ಅವ್ರು ಬಂದು ಟಿಫನ್ ಮಾಡ್ಕೊಂಡು ಹೋಗ್ತಾರ. ಅವ್ರ ಮನೆಗೆ ಏನೈತಿ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀನಿ ರೀ. ಅಲ್ಲಿ ಮಂದಿ ಭಾಳ ಆಗ್ತಾರಲ್ಲ, ಸೊ ಎಲ್ಲರೂ ಅಲ್ಲೇ ಟಿಫನ್ ಮಾಡ್ಕೊಳ್ತಾರ ಅವ್ರು. Hi Gundamma, good morning. ಅಯ್ಯಯ್ಯ, ನೆಗಡಿ ಆಗಿತ್ರಿ ಹುಡುಗಿಗೆ. ಶುಂಬಳ ಶುಂಬಳ ಚಿಚಿ ಚಿಚಿ ಚಿ. ಹಾ ಗುಂಡು, ಅವ ಅವ್ರ ಅಪ್ಪನ ಕಡೆ ಅದಾನ.
ಬರತ್ತಿದ್ದಾರೆ ಮರ್ತ್ ಬಿಟ್ಟು ಬಂದೆ, ಓಡಿ ಬರತ್ತಿದ್ದೆ.
ಹಾ, ಪಡ್ಡಿಗೆ ಯಾಕೆ ಹಾಕಿದ್ರಿ ಇವತ್ತ? ಏನಾರ ಲೈಟ್?
ಬೆಲ್ಲೆ ಬಸ್ ಇದ್ರ ಕಡೆ, ರೈಲ್ವೆ ಇದ್ರ ಕಡೆ ರೀ.
ಹಾಂ,
ಅಲ್ಲೇ.
ಇಡ್ಲಿ ವಡ ನಮಗೆ ಮಾಡಕ್ಕೆ ಹೇಳ್ಯಾರ. ಇವ್ರೇನು ಮಾಡ್ಯಾರ?
ಪಡ್ ಮಾಡಾರಿ.
ಹಾಂ, ಪಡ್ ಮಾಡ್ಯಾರ ನೋಡ್ರಿ.
ಎರಡು ಶೇರ್ ಮಾಡೋದು ಈಗ, ಎರಡು ಶೇರ್.
ಏನು ತಿನ್ನೋದೀಗ? ನಾನಂತ ಅದಕ್ಕೆ ಕೊಟ್ಟು ಕಳ್ಸೀನಿ. ಅದಷ್ಟು ಅದಷ್ಟು ಶೇರ್ ಮಾಡಿ ಟಿಫನ್ ಹಾಕಿ ಕೊಡುವ ಅನ್ನತೀನಿ ಉಷಾಗ. ನಾಷ್ಟ ಇನ್ನೂ ಇಲ್ಲ ಯಾರ್ದು.
ಇಡ್ಲಿ ವಡ ಇನ್ನು ಯಾರ್ದು ಇಲ್ರಿ.
ಇದು ಹಾಕು, ಮ್ಯಾಲದ ಕವರ್ ಇಟ್ಕೋ.
ಈಗ ನೋಡ್ರಿ ಎಲ್ಲಾರ್ದು. ಅವ್ರಮ್ಮ ಅಷ್ಟೇ ಈಗ ಒಂದೆರಡು ಪಟ್ ತಿಂದು ಚಾ ಕುಡ್ದು ಹೋದ್ರಿ.
ಹಾಂ, ಇವತ್ತಿಲ್ಲಿ ಬಂದಿಲ್ಲ ನಾವ ಮಂಜು?
ಯಾರು ಇನ್ನೂ ಬಂದಿಲ್ರಿ ಅವ್ರು. ಇಲ್ಲಿ ಒಂದ್ ಸ್ವಲ್ಪ ಲೇಟ್ ಆಕತ್ತಂದ್ರ.
ಈಕೆ ಬಸ್ಸಿಗೆ ಹೋಗಿರ್ತಾನ?
ಇಲ್ರಿ, ದಿನ ಗಾಡಿ ಮೇಲೆ ಹೋಗ್ಕರ.
ಹಾಂ, ಅದಕ್ಕಂದೆ.
ಇವತ್ತೊಂದ್ ಸ್ವಲ್ಪ ಲೇಟ್ ಆಕತ್ತಂದ್ರ ಅವ್ರು.
ಹಾಂ,
ಹಂಗಾಗಿ ಲಗು ಹೋಗ್ಯಾರ.
ಈಕಿನ ಸಂಜಿಕ ಆಕೆ ಡ್ರೆಸ್ ಅದು ಹೊಸದು ಕೊಟ್ಟು ಕಳಿಸ್ಬಿಡ. ಇಲ್ಲ ಜಾಕ ಮಾಡಿ.
ಆಕಿ ಚೂಡಿ ಅಂತ ತಿಂತಾಳ್ರಿ.
ಯಾ ಚೂಡಿ?
ಮೊನ್ನೆ ತಗೊಂಬಂದ್ರಿಲ್ರಿ ಹೊಸಾವ್.
ಅದನ್ನ ಅಲ್ಲಿ ಹೋಗಿಂದ ಹಾಕೊಳ್ಳಕ ಅದನ್ನ ಇಟ್ಕೋ.
ಅದೇ ಅದನ್ನ ಇಟ್ಕೊಂತೇನ್ರಿ. ಯಾವ್ದೋ ಒಂದ್
ಇಲ್ಲೇ ಸಾದಾ ಹಾಕೀಗ ಅಲ್ಲೇ ಅವ್ರ ತಮ್ಮಂದ ಹೆಸರಿಡೋ ಮುಂದೆ ಅದನ್ನ ಹಾಕೋಲಿ ಹೊಸಾದ. ಹೌದಲ್ಲ? ಹೌದಲ್ಪ? ಹ್ಞೂ, ಯಾಕಂದ್ರೆ ಹೊಲಸಾಕೈತಿ ಬಂಗಾರ ಗಾಡ್ಯಾಗ.
ತಿನ್ನಾತಿಲ್ಲ.
ಹಾಂ, ಆಕಿಲ್ಲೇ ಇರ್ವಳಕ್ ಹೋಗಿ, ಆಮೇಲೆ ಬರ್ತಾಳ ಅವ್ರ ಜನ ಜೊತೆ.
ಬಾ ಮ್ಯಾಲ ಹಂಗಂದ್ರಿ.
ಐಸ್ ಕ್ರೀಮ್ ತಿಂದು ಬರ್ತಾ ಹೋಗಿ, ಮತ್ತೆ ಅವ್ನ್ ಬೇಟ ಮಾಡ್ತಾ ಆಕಿ. ಮುಂಜೆ ಮುಂಜಾನೆ ಐಸ್ ಕ್ರೀಮ್ ಹುಡ್ಕೊಂಡ್ ಕೂತಾಳ ನೋಡ್ರಿ ಈಕಿ.
ಅಯ್ಯೋ, ಅವು ಈ ಕಡೆ ಅವು ಬರೀ ಈಗ ಐಸ್ ಕ್ರೀಮ್ ಅದ ಮಾಡತ್ತನ್ರಿ ಈಗ ಅವನು.
ಅದೇ ಬೇಡ.
ಹೋಗ್ ಬರ್ತೇನ್ರಿ,
ಹಾಂ, ಹೋಗ್ ಬಾ. ಕೊಟ್ಟ ಬಿಡು ಟಿಫನ್ ಆರ್ತೈತದ.
ಕೊಡ್ತೇನ್ರಿ.
ನೀವು ಮಾಡ್ರಿ ಎಲ್ಲಾರು ಕೂಡಿ. ಆಮ್ಯಾಗ ಅವಾಗ ಬಂದಾಗ ಆಮ್ಯಾಗ ಕೊಡಾಕ್ ಬರ್ತೈತಿ. ಇವ್ ಟೈಮ್ ಸಿಕ್ಕಾಗ ಇವರು ಬಟ್ಟಿ ಒಂದು ಕವರ್ನ ಹಾಕಿ ಎತ್ತಿಟ್ಬಿಡು. ಅವಂದೊಂದು ಡ್ರೆಸ್, ಇಕ್ಕಿದೊಂದು ಡ್ರೆಸ್. ಮಮ್ಮಿ ಬಾಯ್ ಹೇಳಲಿಲ್ಲ ಅಲ್ಲಿ. ಕೆಂಪವ್ವ ಕೆಂಪಿ ನಮ್ಮ ಮನ್ಯಾಗ ಬರೇ ಬಂದು ತೊಡು ಮಾಡುದು. ಮುಂಜಾನೆ ಮುಂಜಾನೆ ಐಸ್ ಕ್ರೀಮ್ ತಿನ್ನತ ಕೆಂಪಿ.
ತಿನ್.
ಅತ್ತಿ.
ಹ್ಞೂ.
ನೋಡು ತಾ ತು.
ಬರ್ರಿ ಸ್ನೇಹಿತರೆ, ನಾಷ್ಟ ಮಾಡೋಣಂತ. ನೋಡ್ರಿ, ಹೇಳದ ಹಾಗೆ ಅವ್ವಾರ ಮನೆಗೆ ಏನೈತಲ್ಲ, ಉಷಾನ ಕರೆದೆ ರೀ. ಬಿಸಿ ಬಿದ್ದಾಗ ಬಡ ಬಡ ತಿಂದು ಬಿಡ್ವಲ್ರಕ್ಕಂದ್ರೆ ಅಂದ್ರೆ ಕಾಕ ಇನ್ನೂ ಎದ್ದಿಲ್ರಿ ಇವತ್ತು, ಆರಾಮಾಗಿ ಹೇಳ್ತಾರೆ ಏನವ್ರೆ. ನಾನು ಎಬ್ಸಿಲ್ಲ ಪಾಪ, ದಿನ ಬೆಳಗ್ಗೆ ಲಘುನೇ ಎದ್ದಿರ್ತಾರ. ಅದಕ್ಕೆ ಬಂದುಬಿಡ್ವಾ ಉಷಾ ನೀನು, ಎಲ್ಲ ರೆಡಿ ಐತಿ, ಬಿಸಿ ಅದಾವ ಈಗ ತೊಗೊಂಡು ಹೋಗಿ ಅಂತಂದೆ. ಬಂದಿದ್ಲ. ಸೊ ಎಲ್ಲನೂ ಕೊಟ್ಟು ಕಳಿಸಿದೆ ರೀ. ಮತ್ತೇನೈತಿ, ನಾನು ಟಿಫನ್ ಮಾಡತ್ತೇನೆ ನೋಡ್ರಿ. ವಡ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಬಂದವ್ರಿ ಸ್ನೇಹಿತರೆ, ಎಲ್ಲನೂ ಚೆನ್ನಾಗೈತಿ. ಬರ್ರಿ ಸ್ನೇಹಿತರೆ, ಟಿಫನ್ ಮಾಡ್ಕೊಳ್ಳೋಣಂತ. ನಾನು ಟಿಫನ್ ಮಾಡ್ಕೊಂಡೆ ರೀ. ಮಾಡ್ಕೊಂಡು ಆದ ನಂತರ ಮಾಮ ಬಂದರು. ಮಾಮ ಬಂದಾದ ನಂತರ ಕಾಕ ಕೂಡ ಎದ್ರು ಅಷ್ಟ್ರೊಳಗೆ. ಕಾಕ ಎದ್ದು ಬರೀ ಚಾ ಅಷ್ಟೇ ಕುಡಿದ್ರಿ. ಎಷ್ಟು ಹೇಳಾಕತ್ತೀನಿ, ಇಲ್ಲೇ ಸ್ನಾನ ಮಾಡಪ್ಪ, ಟಿಫನ್ ಮಾಡು, ಅಲ್ಲಿ ಹೋಗ್ಬೇಕಾದ್ರೆ ಡ್ರೆಸ್ ಹಾಕ್ಕೊಂಡು ಹೋಗಿ ಅಂತಂದ್ರೆ ಕೇಳುವಲ್ರಾಗ್ಯಾರ. ಇಲ್ಲವ, ನಾ ಅಲ್ಲೇ ಹೋಗಿ ಜಳಕ ಮಾಡ್ತೀನಿ, ಅಲ್ಲೇ ಏನು ಮಾಡ್ಯಾರ ತಗೋ, ಅದನ್ನ ತೊಗೊಂಡು ತಿಂದು ಹೋಗ್ತೀನಿ ಅಂಥೇಳಿ. ಸೊ ಈಗ ನೋಡಿರಿ, ಮಾಮಾರಿಗೆ ಹಾಕಿಕೊಟ್ಟಿನಿ ಟಿಫನ್. ಹೇಳದೆ ತಂಗಿ ಡ್ಯೂಟಿಗೆ ಹೋದ್ಲ ಅಂತ ಹೇಳಿ. ಮಗಳು ಕಾಲೇಜಿಗೆ ಹೋಗ್ಯಾಳ, ಮಗನೂ ಸ್ಕೂಲಿಗೆ ಹೋಗ್ಯಾನ್ರಿ. ಹಿಂಗಾಗಿ ನೀ ಒಬ್ಬನ ಬಂದುಬಿಡಪ್ಪ, ಟಿಫನ್ ಮಾಡ್ಕೊಂಡು ಹೋಗು, ಆಮೇಲೆ ಚಿಂಟು ಬಂದಮೇಲೆ ಕಳಿಸಿ ಅಂತಂದೆ. ಸೊ ಮಾಮ ಬಂದರು. ಮಾಮಾರ್ದು ಮಧ್ಯಾಹ್ನ ಐತ್ರಿ ಡ್ಯೂಟಿ. ಸೊ ಅವರು ಮಧ್ಯಾಹ್ನ ಹೋಗ್ತಾರೆ ಡ್ಯೂಟಿಗೆ, ಅದಕ್ಕೋಸ್ಕರ. ನಮ್ಮ ತನು ಪುಟಾಣಿ ಈಗ ಅವ್ರ ಅಜ್ಜ ಯಾವಾಗ ಮನೆಗೆ ಹೋಗ್ತಾನೋ ಅಂತ ವೇಟ್ ಮಾಡಾಕತ್ತಾಳು. ಅವ್ರ ಅಜ್ಜನ ಜೊತೆ ಮನೆಗೆ ಹೋಗಾಕಿರಕ್ಕೆ ಐಸ್ ಕ್ರೀಮ್ ತಿಂದು ಆಟ ಆಡಕತ್ತಾಳ. ಒಂದು ಬಿಸಿ ಇಡ್ಲಿ ತಿನ್ನುವ ಅಂದ್ರೆ ನಾ ಯಾಕಂದ್ಲು. ಬಂದ್ಗುಟ್ಲೇನೆ ಹೇಳಿದೆ ಆಕಿಗೆ ಇಡ್ಲಿ ತಿನ್ನಂತ ಹೇಳಿ. ಐಸ್ ಕ್ರೀಮ್ ಫ್ರಿಜ್ ಚೆಕ್ ಮಾಡ್ತಾಳೆ ಫಸ್ಟ್ ಬಂದ ತಕ್ಷಣ. ಫಸ್ಟ್ ಕೆಲಸ ರೀ ಫ್ರಿಜ್ ಚೆಕ್ ಮಾಡೋದು. ಈ ಮನೆಯರಾಗಲಿ ನಮ್ಮ ತಂಗಿ ಮನೆಯರಾಗಲಿ, ಒಬ್ಬ ಹೋದ ತಕ್ಷಣ ಮೊದಲು ಫ್ರಿಜ್ ಚೆಕ್ ಮಾಡೋದು, ಏನೇನು ಚಾಕ್ಲೇಟ್ ಇಟ್ಟಾರೋ, ಬಿಸ್ಕೆಟ್ ಇಟ್ಟಾರೋ, ಏನು ಇಟ್ಟಾರೋ, ಜ್ಯೂಸ್ ಇಟ್ಟಾರೋ, ಐಸ್ ಇಟ್ಟಾರೋ ಅಂತ. ಸೊ ನಾನು ಮೊನ್ನೆ ಅಮಾವಾಸ್ಯೆಗೆ ದೇವ್ರಿಗೆ ಹೋಗಿದ್ವಿ ರೀ. ಆ ಬ್ಲಾಗ್ ನಿಮಗೆ ಬರ್ತೈತೆ, ತುಂಬಾ ಸ್ಪೆಷಲ್ ಆಗೈತಿ. ಅದು ಬ್ಲಾಗ್ ನಾ ಇನ್ನೂ ಶೇರ್ ಮಾಡಿಲ್ಲ, ಆ ಬ್ಲಾಗ್ ಕೂಡ ನಿಮ್ಗೆ ನೋಡೋಕೆ ಸಿಗ್ತೈತಿ. ಅವತ್ತೇನು ಬರುವಾಗ ನಾನು ಐಸ್ ಕ್ರೀಮ್ ತೊಗೊಂಡು ಬಂದಿದ್ದೆ, ಅವ್ರಿಗೆ ಕೊಟ್ಟು ಬಂದಿದ್ದೆ ರೀ, ಅಲ್ಲೇ ಕೊಟ್ಟು ಬಂದಿದ್ದೆ. ಕಾವೇರಿ ನನಗಂತ ಹೇಳಿ ಇಲ್ಲೇ ಒಂದಿಷ್ಟು ತಂದಿಟ್ಕೊಂಡಿದ್ದೆ. ಹೇಳೋದಷ್ಟೇ ನಮಗಂತ ಹೇಳಿ ತಿನ್ನಂಗಿಲ್ಲ ರೀ ನಾವೇನು. ಅದೇ ಹಿಂಗೆ ಹುಡುಗರು ಬರ್ತಾರಲ್ಲ ಅವ್ರಿಗೆ ಇರಲಿ ಅಂತ ಹೇಳಿ ಎತ್ತಿಟ್ಟಿದ್ದೆ. ಅದನ್ನು ನೋಡಿದ್ಲ.
ಬೇಡ, ನೆಗಡಿ ಆಗೈತಿ, ಬೆಳಗ್ಗೆ ಬೆಳಗ್ಗೆ ಬೇಡ, ಮಧ್ಯಾಹ್ನ ಬೇಕಾದ್ರೆ ತಿನ್ನಿ ಅಂತಂದ್ರೆ ಕೇಳಲಿಲ್ಲ. ತಿಂದು ಆಟ ಆಡಿ ಅವ್ರ ಅಜ್ಜನ ಜೊತೆ ಹೋದ್ಲ. ಆಮೇಲೆ ಮಾಮನೂ ಹೋದ್ರಿ, ಒಂದು ಡಾಕ್ಯುಮೆಂಟ್ಸ್ ಸಲುವಾಗಿ ಕಾಲ್ ಬಂತವ್ರಿಗೆ, ಹಿಂಗಾಗಿ ಹೋಗೇ ಬಿಟ್ರು ಅವರು. ಅವ್ರು ಹೋದಾದ ನಂತರ ಮಗ ಮತ್ತು ತಮ್ಮ ಬಂದರು ನೋಡ್ರಿ. ತಮ್ಮ ಇಡ್ಲಿ ತಿಂದಿದ್ನಂತ, ವಡ ಸಾಲಿಲ್ಲ ಅಂತಂದ. ಅವನಿಗೆ ಬಿಸಿ ವಡ ಹಾಕಿಕೊಟ್ಟೆ, ಅದ್ರ ಜೊತೆ ಒಂದೆರಡು ಇಡ್ಲಿ ಹಾಕ್ಕೊಟ್ಟೇನಿ ರೀ. ಮಗನ ಜೊತೆ ಅವನು ಕೂಡ ನಾಷ್ಟ ಮಾಡಕತ್ತಾನು. ನನ್ನ ಮಗಗಾರ ಎಷ್ಟು ಬೈದ್ರೂ ಅಷ್ಟೇ, ಊಟ ಮಾಡೋ ಮುಂದೆ ಟಿಫನ್ ಮಾಡೋ ಮುಂದಾರ Mobile ಬಿಡೋಪ ಅಂತಂದ್ರೆ ಒಟ್ಟೂ ಕೇಳಂಗಿಲ್ಲ ರೀ. ಭಾಳ ಹಠ ಮಾಡ್ತಾನೆ ಒಂದೊಂದು ಸರಿ ಅಂತ್ರೂ. ಮಮ್ಮಿ ಈಗರ ಬಂದು ಈಗರ ತೊಗೊಂಡೇನಿ ನಾನು ಅಂತಂದು ಅವ್ರ ಮಾಮನೂ ಬೈಯಾಕತ್ತಿದ್ದ, ಹೇಳಿದ ಮಾತು ಕೇಳಕ್ಕೆ ಬರ್ತೈತಿಲ್ಲೋ ನಿನಗೆ, ಉಳು ಟೈಮ್ನಾಗ ನೋಡ್ತಿಲ್ಲೋ, 10-15 ನಿಮಿಷ ಅರ್ಧ ತಾಸು ಗಟ್ಟಲೆ ನೋಡ್ತಿ, ಅಟ್ಲೀಸ್ಟ್ ಊಟ ಮಾಡುವಾಗರ ಬಿಡೋದನ್ನ ಅಂಥೇಳಿ. ಆದರೂ ಮಕ್ಳು ನಿಜವಾಗ್ಲೂ ರೀಪ, ಎಲ್ಲರ ಮನ್ಯಾಗ ಹಂಗನೋ ಏನು ನಮ್ಮ ಮನ್ಯಾಗ ಹಂಗನೋ ಗೊತ್ತಿಲ್ಲ, ಮೊಬೈಲಿಗರ ಎಷ್ಟು ಇದಾಗ್ಬಿಟ್ಟಾರ ಅಂದ್ರೆ, ಯಾಕರ ಕೊರೋನಾ ಬಂತು, ಯಾಕರ ಮೊಬೈಲದ್ದಾಗ ಎಲ್ಲ ಅಭ್ಯಾಸ ಕ್ಲಾಸಸ್ ಯಾಕಾರ ಬಂದುವೋ ಅನ್ನಿಸ್ಬಿಡ್ತೈತೆ ಒಂದೊಂದು ಸಲ ನಿಜವಾಗ್ಲೂ. ಅಲ್ಲಿವರೆಗೆ ಏನು ಮೊಬೈಲದ್ದು ಅಷ್ಟೊಂದು ಯಾರಿಗೂ ಇದು ಇರಲಿಲ್ಲ ರೀಪ ನಮ್ಮ ಮನೆಯೊಳಗಂತೂ. ಆ ಟೈಮಿಂದ ಅಂತೂ ಮೊಬೈಲ್ ಅಂದ್ರೆ ಮೊಬೈಲ್ ನೋಡ್ರಿ, ಏನು ಮಾಡಿದರೂ ಅವ್ರದ್ದು ಬಿಡಂಗೇನೇ ಇಲ್ಲ ಅವರು. ಎಷ್ಟು ಬೈರಿ ಬಿಡ್ರಿ, ಬೈದಾಗ ಅಷ್ಟು ಸ್ವಲ್ಪ ಹೊತ್ತು ಬಿಡ್ತಾರೆ, ಇಲ್ಲ ಅವತ್ತೊಂದು ದಿವಸ ಮತ್ತು ಮಾರನೇ ದಿವ್ಸ ಅವ್ರದ್ದು ಅವ್ರ ಕೆಲಸ ಅದನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಅವರು ಟಿಫನ್ ಮಾಡ್ಕೊಂಡು ಹೋದ್ರು. ಅಂದ್ರೆ ತಮ್ಮ ಹೋದ ರೀ, ಮಗ ಇದ್ದಾನ. ಮತ್ತು ಈ ರೀತಿ ಎಲ್ಲ ಟಿಫನ್ ಮಾಡಿದ್ರಂತೂ ಅಡುಗೆ ಮನೆ ಹಾಲತ್ತು ಭಾಂಡೆ ನಿಮ್ಗೆ ಗೊತ್ತನೇ ಐತಿ ನೋಡಿರಿ. ನನ್ನ ಅಡುಗೆ ಮನೆ ನೋಡಿರಿ, ಸಿಂಕ್ ನೋಡಿರಿ ಯಾವ ಪರಿ ಫುಲ್ ಆಗೈತೆ ಅಂತ ಹೇಳಿ. ಇದನ್ನ ಇಷ್ಟನ್ನು ಮೊದಲು ಕ್ಲೀನ್ ಮಾಡ್ಕೊಳ್ತೀನಿ, ಇಲ್ಲಾಂದ್ರೆ ನನಗೆ ಒಟ್ಟು ಸಮಾಧಾನ ಆಗೋದಿಲ್ಲ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನಂದು ಉಳ್ದಿದ್ದ ಕೆಲಸ ಮಾಡ್ಕೋಬೇಕು ನೋಡ್ರಿ ಸ್ನೇಹಿತರೆ. ನೋಡ್ತಾ ಇದ್ದೀರಿ, ಮಗ ಮಲ್ಕೊಂಡಾನ, ಸ್ವಲ್ಪ ಹೊತ್ತು ಮೊಬೈಲ್ ಹಿಡ್ಕೊಂಡ ನಂತರದಲ್ಲಿ ಮಲ್ಕೊಂಡ ನೋಡ್ರಿ. ನಾನು ಅವ್ರು ತಮ್ಮ ಹೋದಾದ್ಮೇಲೆ ಸ್ವಲ್ಪ ಎಡಿಟ್ ಮಾಡಿದೆ. ಎಡಿಟ್ ಮಾಡಿ ಆದ ನಂತರ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆ ಹಾಲತ್ತು ನೋಡಿದೆ, ಇಷ್ಟೆಲ್ಲ ಆಗಿತ್ತು, ಎಲ್ಲ ಕ್ಲೀನ್ ಮಾಡಿಕೊಂಡೆ ನೋಡ್ರಿ. ಈಗ ಹೆಂಗೆ ಕಾಣಕತ್ತೈತಿ. ಹಿಂಗಿದ್ರೆ ಇರ್ಬೇಕ್ರಿ ಅಡುಗೆ ಮನೆ ಅಂದರೆ ಮಸ್ತ್ ಅಂದ್ರೆ ಮಸ್ತ್ ಖುಷಿ ಅನಿಸ್ತೈತಿ ಸ್ನೇಹಿತರೆ. ಹೊರಗಡೆ ಅಂತೂ ವಾತಾವರಣ ಸಿಕ್ಕಾಪಟ್ಟೆ ಬಿಸಿಲೈತಿ ಸ್ನೇಹಿತರೆ, ನೋಡ್ತಾ ಇದ್ರಲ್ಲ.
ಅದೇ ರೀತಿ ಮನೆಯಿಂದನ ಒಂದು ಪುಟಾಣಿ ಬಿಸ್ನೆಸ್ ಕೂಡ ಐತಿ, ನಿಮ್ಮೆಲ್ಲರಿಗೂ ಗೊತ್ತೈತಿ ಸ್ನೇಹಿತರೆ. ಹೊಸ ಸ್ನೇಹಿತರಿದ್ದರೆ ಅವರಿಗಾಗಿ ಹೇಳ್ತಾ ಇದ್ದೀನಿ. ನಾನು ಮನೆಯಿಂದನ ನೀವೆಲ್ಲ ಸ್ನೇಹಿತರು ಆರ್ಡ್ರ್ ಕೊಟ್ಟಾದ ತಕ್ಷಣ ಫ್ರೆಶ್ಶಾಗಿ ಮಾಡುವಂಥದ್ದು ಏನೇನು ಮಾಡ್ತೀನಪ್ಪ, ಬೇಸನ್ ಉಂಡೆ ಮಾಡ್ತೀನಿ, ರವೆ ಉಂಡೆ ಮಾಡ್ತೀನಿ, ಹಾಗೇನ ಬಾದಾಮ್ ಪುರಿ ಮಾಡ್ತೀನಿ, ಮತ್ತು ಚಿಲ್ಲಿ ಪೌಡರ್ಗೆ ಮಸಾಲೆ ಕೂಡ್ಸೋದು, ಮಸಾಲೆ ಖಾರ ಅಂಥೇಳಿ ಅದನ್ನು ಕೂಡ ಮಾಡ್ತೀನಿ. ನಂತರದಲ್ಲಿ ಏನಪ್ಪ ಅಂದ್ರೆ ಅಂಟಿನ ಉಂಡೆ, ಡ್ರೈ ಫ್ರೂಟ್ಸ್ ಲಡ್ಡು ಅಂಥೇಳಿ ಇದಂತೂ ತುಂಬ ಅಂದ್ರೆ ತುಂಬಾ ಫೇಮಸ್ ಐತಿ ನನ್ನ ಕಡೆ ಒಂದು ಐಟಮಲ್ಲಿ ಅಂತ ಹೇಳ್ಬೋದು. ಹೆಲ್ದಿ ಆದ ಒಂದು ಲಡ್ಡು. ಅದ್ರ ಜೊತೆಗೆ ಶಂಕರಪಾಳೆ ಮಾಡ್ತೀನಿ, ಮತ್ತು ರುಚಿಯಾಗಿ ತುಪ್ಪದಲ್ಲೇನ ಮಾಡುವಂಥ ರವೆ ಉಂಡೆ, ಮತ್ತು ಕರ್ಚಿಕಾಯಿ ರೀ, ನಮ್ಮ ಉತ್ತರ ಕರ್ನಾಟಕದ ತುಂಬಾ ಫೇಮಸ್ ಬೆಲ್ಲದ ಕರ್ಚಿಕಾಯಿ, ಮತ್ತು ಏನಪ್ಪ ಶೇಂಗಾ ಉಂಡೆ, ಇದು ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಶೇಂಗಾ ಉಂಡೆ. ಹಾಗೆ ಕುರ್ಕುಲಾಗಿ ಕೋಡ್ಬಳೆ ಮಾಡ್ತೀನಿ. ಹೇಳಿದ ಹಾಗೆ ಅಂಟಿನ ಉಂಡೆ, ಡ್ರೈ ಫ್ರೂಟ್ಸ್ ಲಡ್ಡು ಅಂತ ಹೇಳಿ, ಮತ್ತೇನಪ್ಪ ಅವಲಕ್ಕಿ ಚೂಡ, ಇದ್ರೊಳಗೆ ಮತ್ತು ಫ್ರೈಡನ್ನು ಬರ್ತೈತಿ, ಫ್ರೈಡ್ ಅವಲಕ್ಕಿ ಚೂಡ ಅದನ್ನು ಕೂಡ ಮಾಡ್ತೀನಿ. ಶೇಂಗಾ ಹೋಳಿಗೆ ಕೂಡ ಮಾಡ್ತೀನಿ. ಹಾಗೆ ಚಕ್ಲಿ, ನಿಪ್ಪಟ್ಟು ಎಲ್ಲನೂ ಕೂಡ ಮಾಡ್ತೀನಿ. ಇದ್ರ ಜೊತೆಗೆ ನಾನು ಗರಂ ಮಸಾಲ, ಸಾಂಬಾರು ಪುಡಿ, ಕಿಚನ್ ಕಿಂಗ್ ಮಸಾಲ, ಮತ್ತು ಎಲ್ಲ ರೀತಿಯ ಚಟ್ನಿ ಪುಡಿಗಳು, ಶೇಂಗಾ ಚಟ್ನಿ, ಗುರುಳ ಚಟ್ನಿ, ಅಗಸಿ ಚಟ್ನಿ, ಪುಟಾಣಿ ಚಟ್ನಿ, ಮೆಂತ್ಯ ಹಿಟ್ಟು ಎಲ್ಲವನ್ನು ಕೂಡ ಪ್ರಿಪೇರ್ ಮಾಡ್ತೀನಿ. ಅದಕ್ಕೋಸ್ಕರ ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡಿರಿ. ವಾಟ್ಸಪ್ ಮುಖಾಂತರ ಆದರೂ ಮಾಡ್ಬೋದು, ಕಾಲ್ ಮುಖಾಂತರ ಆದರೂ ನನಗೆ ಆರ್ಡ್ರ್ ಕೊಡ್ಬೋದು. ನೀವು ಆರ್ಡ್ರ್ ಕೊಟ್ಟಾದ ತಕ್ಷಣ ಫ್ರೆಶ್ಶಾಗಿ ಪ್ರಿಪೇರ್ ಮಾಡಿ ನಾ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮುಖಾಂತರ ಒಂದು ಬಿಸ್ನೆಸ್ಸಿಗೆ ಹೆಲ್ಪ್ ಇರಲಿ ನಿಮ್ಮ ಕಡೆಯಿಂದ ಅಂತ. ಅದೇ ರೀತಿ ಸ್ನೇಹಿತರೆ, ನಾನು ನಿಮಗೆ ಲಾಸ್ಟ್ ಬ್ಲಾಗ್ ಒಳಗೆ ತಿಳಿಸಿದ ಹಾಗೆ
ನನ್ನ ಒಂದು ರೆಸಿಪಿ ಚಾನಲ್ ಪದ್ಮಾಸ್ ರೆಸಿಪೀಸ್ ಅಂತ ನನ್ನ ಚಾನಲ್ ಐತಿ, ಅಡುಗೆ ಚಾನಲ್ಲು. ಈಗ ಕೆಲವು ದಿನಗಳಿಂದ, ತಿಂಗಳುಗಳಿಂದ ಹಾಕಿರಲಿಲ್ಲ ವಿಡಿಯೋನ, ನಾನು ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ. ಸೊ ಅದಕ್ಕೋಸ್ಕರ ನಾನು ವಿಡಿಯೋನ ಅಲ್ಲಿ ಅಪ್ಲೋಡ್ ಮಾಡಾಕತ್ತೀನಿ. ಆ ಅಪ್ಲೋಡದಲ್ಲಿ ಮೊದಲನೆಯ ಒಂದು ಹೆಲ್ದಿಯಾದ ಮತ್ತು ಕ್ವಿಕ್ ಆದ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ ಆಲ್ರೆಡಿ, ನೋಡ್ತಾ ಇರ್ಬೋದು. ಅದನ್ನು ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೆ, ನನಗೆ ಊಟಕ್ಕೆ ಸಲುವಾಗಿನ ಮಾಡ್ಕೊಂಡಿದ್ದೆ. ಮತ್ತು ಅದನ್ನು ನಾನು ಶೂಟ್ ಮಾಡಿ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡೇನಿ. ಯಾಕಂದರೆ ಸೂಪರ್ ಟೇಸ್ಟಿ, ಸೂಪರ್ ಹೆಲ್ದಿ ಮತ್ತು ಸೂಪರ್ ಕ್ವಿಕ್ಕಾಗಿ ಆಗುವಂಥ ಒಂದು ಅಡುಗೆ ಅಂತಲೇ ಹೇಳ್ಬೋದು. ಸಣ್ಣವರಿಂದ ದೊಡ್ಡವ್ರಿಗೇನು ಇಷ್ಟ ಆಗ್ತೈತಿ. ಮತ್ತು ಈ ಒಂದು ಚಳಿಗೆ ಮಸ್ತಾದ ಒಂದು ಬಿಸಿ ಬಿಸಿಯಾದ ಊಟ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನಪ್ಪ ಅಂದ್ರೆ Dalkichadi. ಹೌದು ಸ್ನೇಹಿತರೆ, ಇದು ಒನ್ ಪಾಟ್ ಮೀಲ್ ಅಂತಲೇ ಹೇಳ್ಬೋದು. ಕ್ವಿಕ್ಕಾಗಿ ಒಂದು ಕುಕ್ಕರ್ನಲ್ಲೇನ ಮಾಡಿ ಮಸ್ತಾಗಿ ಇದನ್ನು ನಾವು ಊಟಕ್ಕೆ ಬಡಿಸ್ಬೋದು ನೋಡ್ರಿ. ಎಲ್ಲರೂ ಇಷ್ಟಪಟ್ಟು ಊಟ ಮಾಡುವಂಥ ಒಂದು ರೆಸಿಪಿ. ಅದನ್ನು ನಾನು ಆಲ್ರೆಡಿ ರೆಸಿಪಿ ಚಾನಲ್ ಒಳಗೆ ಶೇರ್ ಮಾಡೀನಿ. ಕಂಪ್ಲೀಟ್ ಆದ ರೆಸಿಪಿ ನಿಮ್ಗೆ ಅಲ್ಲೇ ನೋಡೋಕೆ ಸಿಗ್ತೈತಿ. ಖಂಡಿತವಾಗ್ಲೂ ನೀವು ನನ್ನ ಒಂದು ಪದ್ಮಾಸ್ ರೆಸಿಪಿ ಚಾನಲ್ನ ಹೋಗಿ ವಿಸಿಟ್ ಮಾಡಿರಿ. ಯಾರೆಲ್ಲ ಇನ್ನೂ ಕೂಡ ಅಲ್ಲೇ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಆ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ರೆಸಿಪಿಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ನೀವು ಫಸ್ಟ್ ರೆಸಿಪಿನ ನೋಡಿ ಟ್ರೈ ಮಾಡ್ಬೋದು ಅಂತ ಹೇಳಿ. ಸೊ ಅದಕ್ಕೋಸ್ಕರ ಅಲ್ಲಿ ಕೂಡ ಸಪೋರ್ಟ್ ಮಾಡಿರಿ ಪದ್ಮಾಸ್ ರೆಸಿಪಿ ಚಾನಲ್ಗೆ ಹೋಗಿ. ಮತ್ತು ಈ ಚಾನಲ್ನು ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ ಸ್ನೇಹಿತರೆ. ಮಸ್ತ್ ಅಂದ್ರೆ ಮಸ್ತಾಗಿತ್ತು ಸ್ನೇಹಿತರೆ Dalkichadi. ಇದು ಭಾಳ ಸಿಂಪಲ್ ಅಡುಗೆ ರೀ, ಮತ್ತು ಹೊಟ್ಟಿಗೆ ಹಿತ ಅಂತಾರಲ್ಲ ಅಂಥ ಒಂದು ರೆಸಿಪಿ. ಕ್ವಿಕ್ಕಾಗಿನೂ ಆಕೈತಿ, ಭಾಳ ಸಾಮಾನು ಬೇಕಾಗಂಗಿಲ್ಲ, ಮತ್ತು ಅಷ್ಟು ಆರೋಗ್ಯಕ್ಕೂ ಭಾಳ ಚಲೋ ಅಂಥೇಳಿ. ನಾವೇನು ಜರ್ನಿ ಮಾಡಿ ಬಂದಿದ್ವಲ್ಲ, ಅದ್ರ ನೆಕ್ಸ್ಟ್ ಡೇನೇ ಮಧ್ಯಾಹ್ನಕ್ಕೆ ಮಾಡ್ಕೊಂಡಿದ್ದೆ ಊಟಕ್ಕೆ. ನಾವು ಹಿಂದಿನ ದಿನ ಜರ್ನಿ ಆಗಿತ್ತು, ಸಿಂಪಲ್ಲಾದ ಅಡುಗೆನ ಇರಲಿ ಅಂದುಬಿಟ್ಟು, ಮತ್ತು ಕ್ವಿಕ್ಕಾಗಿನೂ ಆಗಬೇಕಾಗಿತ್ತು, ಯಾಕಂದ್ರೆ ಟಯರ್ಡಾಗಿ ಸಿಕ್ಕಾಪಟ್ಟೆ, ಹೀಗಾಗಿ ಮಾಡ್ಕೊಂಡಿದ್ದೆ. ಸೂಪರ್ ಟೇಸ್ಟಿಯಾದ ಸೂಪರ್ ರೆಸಿಪಿ ಅನ್ಬೋದು. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿರಿ ಅಂತ ಕೇಳ್ಕೊತೇನೆ ಸ್ನೇಹಿತರೆ. ಮತ್ತು ಹೆಂಗೆ ಅನ್ಸಕತ್ತಾವ ಬ್ಲಾಗ್ಸ್ ಅದನ್ನು ಕೂಡ ತಿಳಿಸ್ರಿ. ಮತ್ತು ನನ್ನ ರೆಸಿಪಿ ಚಾನಲ್ ಒಳಗೆ ನಿಮಗೆ ಬೇಕಾದಂಥ ಯಾವುದಾದ್ರೂ ಪರ್ಟಿಕ್ಯುಲರ್ ರೆಸಿಪಿ ಇದ್ರೆ ಅದನ್ನು ಕೂಡ ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ. ಆ ರೆಸಿಪಿನೂ ಕೂಡ ನಾನು ಶೇರ್ ಮಾಡ್ತೀನಿ ಬರುವ ಮುಂದಿನ ಲಾಗ್ಗಳಲ್ಲಿ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ರೆಸಿಪಿ ಚಾನಲ್ ಒಳಗನ ಸಪ್ರೇಟಾಗಿನ ಶೇರ್ ಮಾಡ್ತೀನಿ. ಸೊ ನಿಮಗೆ ಯಾವುದಾದ್ರೂ ರೆಸಿಪಿ ಅಥವಾ ಪರ್ಟಿಕ್ಯುಲರ್ ಆದ ಇದನ್ನು ಅಡುಗೆ ಮಾಡಿ ತೋರಿಸ್ರಿ ಅಂತ ಹೇಳಿದರೆ ಕಮೆಂಟ್ ಮಾಡಿರಿ. ಆ ಥರ ಇದ್ದರೂ ಕೂಡ ನಾನು ಶೇರ್ ಮಾಡ್ತೀನಿ. ಮತ್ತು ಹೊಸ ಹೊಸವಾದ ಅಂದರೆ ಸುಲಭ ಇರ್ತಾರೆ ನನ್ನ ರೆಸಿಪಿ. ದಿನಂಪ್ರತಿ ಊಟಕ್ಕೆ ಬೇಕಾಗುವಂಥ ಮತ್ತು ಮನೆಯಲ್ಲಿರುವಂಥ ಪದಾರ್ಥಗಳನ್ನೇ ಬಳಸಿ ಮಾಡುವಂಥ ಅಡುಗೆಗಳೇ ಇರ್ತವೆ, ಭಾಳ ಸುಲಭ ಇರ್ತವೆ. ಹೊಸದಾಗಿ ಕಲಿಯೋರು ಕೂಡ ಆರಾಮಾಗಿ ಅಡುಗೆ ಮಾಡಿ ಬಡಿಸ್ಬೋದು, ಅಷ್ಟು ಈಸಿಯಾಗಿ ಹೇಳಿಕೊಟ್ಟಿರ್ತೀನಿ ನಾನು. ಅದಕ್ಕೋಸ್ಕರ ತಪ್ಪದ ನನ್ನ ಪದ್ಮಾಸ್ ರೆಸಿಪಿ ಚಾನಲ್ನು ಕೂಡ ವಿಸಿಟ್ ಮಾಡಿ, ತಪ್ಪದ ಡೈಲಿ ವಾಚ್ ಮಾಡಿರಿ. ಮತ್ತು ಇವತ್ತಿನ ಒಂದು ಲಾಗ ಸಿಂಪಲ್ ಆದ ಲಾಗ ನಿಮಗೆ ಹೆಂಗೆ ಅನ್ನಿಸ್ತು ಅದನ್ನು ಕೂಡ ಕಮೆಂಟ್ಸಲ್ಲಿ ತಿಳಿಸ್ರಿ.
ನೆಕ್ಸ್ಟ್ ಬ್ಲಾಗಲ್ಲೇ ಭೇಟಿಯಾಗೋಣ ಸ್ನೇಹಿತರೆ, ಅಲ್ಲಿವರೆಗೂ ಧನ್ಯವಾದಗಳು.